ಈಗ ನೋಡ್ರಿ ದರ್ಶನ ಎಲ್ಲ ಮಾಡ್ಕೊಂಡು ದಾಸೋಗೊಳಗೆ ಊಟನೂ ಮಾಡ್ದೇವ್ರಿ. ಊಟ ಅಂತೂ ಇಷ್ಟು ಮಸ್ತ್ ಇತ್ತು ರೀ, ಹೇಳಂಗಿಲ್ಲ ರೀ, ಅಷ್ಟು ಮಸ್ತ್ ಆಗೈತೆ ರೀ. ದಾಸೋಹದಾಗ ಸಜ್ಜಕ್ಕಾಗಿರ್ಬೋದು, ಅನ್ನ ಸಾಂಬಾರೆಲ್ಲ ಸೂಪರ್ ಆಗೈತೆ ರೀ. ಊಟ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಈಗ ತಳಗೆ ಹೊಂಟಿದ್ದೇವೆ ನೋಡ್ರಿ. ಬರೋ ಟೈಮಿಗೆ ಕಷ್ಟ ರೀ, ಹೋಗೋ ಟೈಮಿಗೆ ಏನು ಕಷ್ಟ ಅನ್ಸಲ್ಲ ರೀ ಇಳಿಯೋ ಟೈಮಿಗೆ. ಈಗ ನೋಡ್ರಿ ಆರಾಮಾಗಿ ಇಳಿಬೋದು ರೀ. ಏರೋ ಟೈಮಿಗೆ ಭಾಳ ಹೈರಾಣ ರೀ ಇಲ್ಲಿ, ಯಾಕಂದ್ರೆ ಭಾಳ ಎತ್ತರಕ್ಕೆ ಅದ ರೀ. ನಾನು ಯಜಮಾನ್ರು ಸಮೃದ್ಧಿ ಹೊಂಟಿದೇವ್ರಿ. ಸಮು ಅಂತಂದ್ರೆ ನಡ್ದನ್ರಿ ಈಗ ಅವ್ನು ತಾನೇ ತಳಗ. ಬರೋ ಟೈಮಿಗೆ ಒಂದು ಸ್ವಲ್ಪ ಕಾಲು ಬ್ಯಾನೆ ಐತ್ರಿ ಅವನಿಗೆ. ಈಗೆಲ್ಲ ಕಾಲು ಕಮ್ಮಿನೇ ಐತ್ರಿ ಅವನಿಗೆ. ಗುಡ್ಡ ಹತ್ತಷ್ಟೊತ್ತಿಗೆನ ಅಂದ್ರೆ ಕಾರೊಳಗೆ ಒಂದು ಸ್ವಲ್ಪ ಬಡ್ದಿತ್ರಿ ಅವನಿಗೆ. ಬಡ್ದ್ಬಿಟ್ಟ ಕಾಲು ನಡ್ಲಿಕ್ಕೆ ಬರ್ಲಾಗಿತ್ರಿ. ಆ ಥರ ಇದ್ದಾವ. ಅವ್ರ ಪಪ್ಪ ಏನಂದನ್ರಿ, ನೀನು ಹಿಂಗೆ ಏರು ತಾನೇ ಕಮ್ಮತ್ತೆ ಕಾಲು ಅಂತಂದನ್ರಿ ಸಮುಗ. ಎದ್ಗೋ ಪಪ್ಪ ನನಗೆ ನಡ್ಲಿಕ್ಕೆ ಆಗಲ್ಲ ರೀ, ಆದರೂ ನೀನು ಏರ್ ಸಿಡಿ ತಾನೇ ಕಮ್ಮತ್ತಂತಂದ್ರಿ ಅವ್ರ ಪಪ್ಪ. ಅಂದ ತಕ್ಷಣ ಅಷ್ಟು ಸಿಡಿಗಳ ತಾನೇ ಏರ್ದನ್ರಿ ನಮ್ಮ ಸಮು. ಏರಿದ ಮೇಲೆ ಕಡಿಮೆನೇ ಆತ್ರಿ ಅವನಿಗೆ ಕಾಲ ಬರೋಷ್ಟೊತ್ತಿಗೆ. ಇಲ್ಲಿ ನಮ್ಮ ಸಮು ಅಂತಂದ್ರೆ ಇಲ್ಲೇ ಮುತ್ತೆ ಕುಂತನ್ರಿ ಬಾ, ಮುತ್ಯಾಗ ಇದು ಕೊಡಕತ್ತಾನ್ರಿ. ಅದು ಸಿಡಿ ಹತ್ತಿ ಅಲ್ಲಿ ದಾಸೋಹದೊಳಗೆ ಊಟ ಮಾಡಕ್ಕೆ ದರ್ಶನ ಎಲ್ಲ ದೇವ್ರ ದರ್ಶನ ತೊಗೊಷ್ಟೊತ್ತಿಗೆ ಕಮ್ಮಿ ಐತ್ರಿ ಅವ್ನಿಗೆ ಕಾಲ. ನಡ್ಲಿಕ್ಕೆ ಬರ್ಲಾಗೈತ್ರಿ ನಮ್ಮ ಸಮಗ. ಆ ರೀತಿ ಇದ್ದಿದ್ದ ನಮ್ಮ ಮೈಲಾಪುರ ಮಲ್ಲಯ್ಯನ ಗುಡ್ಡ ಹತ್ತಿರ ಸಾಕ್ರಿ ಕಡಿಮೆನೇ ಆಯ್ತು ನೋಡ್ರಿ. ಆರಾಮಾಗಿ ಈಗ ತಾನೇ ನಡ್ಲಿಕತ್ತಾನ್ರಿ ನಮ್ಮ ಸಮು ಅಂತೂ. ಅಳುಗೋತೀನಿ ರೀ ಕಾಲು ಭಾಳ ಬ್ಯಾನಿಲತ್ತಂತ ಹೋಗ್ಬೇಕಾದ್ರೆ. ಈಗ ಬರುವಾಗ ನೋಡ್ರಿ ನಕ್ಕೊಂತ ಸಿಡಿ ಇಳಿಲಿಕತ್ತಾನ ಎಷ್ಟು ಚಂದ ಹೊತ್ನಾಗಿ. ಯಾರು ಎತ್ಕೋದ್ನು ಬೇಡ ಏನೂ ಬೇಡ್ರಿ, ಆರಾಮಾಗಿ ಇಳಿಲಿಕತ್ತಾನ ನೋಡ್ರಿ ಈಗ. ಅಷ್ಟು ಪವರ್ಫುಲ್ ಅಂತಂದ್ರೆ ನಮ್ಮ ಮೈಲಾಪುರ ಮಲ್ಲಯ್ಯ ನೋಡ್ರಿ. ಯಾದಗಿರಿ ಮಲ್ಲಯ್ಯ ಅಂತಾರೆ, ಮೈಲಾಪುರ ಮಲ್ಲಯ್ಯ ಅಂತಾರೆ ರೀ. ನೀವು ಕಮೆಂಟ್ ಹಾಕಿರಿ, ಎಲ್ಲರ ಕಮೆಂಟ್ಗಳಿಗೆ ನನಗೆ ಇನ್ನೂ ರಿಪ್ಲೈ ಹಾಕೋದೇ ಆಗಿಲ್ಲ ರೀ. ಈಗ ರಿಪ್ಲೈ ಹಾಕ್ಬೇಕು ರೀ, ಯಾಕಂದರೆ 2 ದಿನ ಊರ್ಲಿಂದ ಬಂದಮೇಲೆ ಸ್ವಲ್ಪ ಕೆಲಸ ಇತ್ತು ರೀ, ಹಾಗಾಗಿ ರಿಪ್ಲೈ ಹಾಕೋಕೆ ಲೇಟ್ ಆಗ್ಯದ ರೀ ನನಗೆ. ಎಲ್ಲರ ಕಮೆಂಟಿಗೂ ರಿಪ್ಲೈ ಹಾಕ್ತೀನಿ ರೀ ನಾನು. ಆದ್ರೆ ಒಂದು 2 ದಿನ ಲೇಟ್ ಆಗ್ಬೋದು ರೀ. ರಿಪ್ಲೈ ಹಾಕೋದಂತೂ ಬಿಡಂಗಿಲ್ಲ ರೀ ನಾನು, ಎಲ್ಲ ಕಮೆಂಟ್ಸ್ಗಳಿಗೂ ರಿಪ್ಲೈ ಹಾಕ್ತೀನಿ ರೀ. ಇಲ್ಲೇ ನೋಡ್ರಿ ಈಗ ಜಾತ್ರೆ ಇದ್ದಂಗೆ ರೀ ಇಲ್ಲಿ. ಯಾವಾಗ ಭೀ ಜಾತ್ರೆ ರೀ, ನೀವು ಯಾವುದೇ ದಿನ ಹೋದರೂ ಜಾತ್ರೆ ಇದ್ದೇ ಇರ್ತದೆ ರೀ. ಮಕ್ಕಳಂತೂ ಜಾತ್ರೆ ಅಂದಮೇಲೆ ಸುಮ್ಮನೆ ಇರಂಗಿಲ್ಲ ರೀ. ಇಲ್ಲೇ ಜಾತ್ರೆಗೆ ನಾವು ಈಗ ಏನೆಲ್ಲ ಶಾಪಿಂಗ್ ಮಾಡ್ತೇವೆ ಅನ್ನೋದನ್ನು ನೋಡಮಂತ ಬರ್ರಿ. ಈಗ ಇಲ್ಲೇ ನಾವು ಮೊದ್ಲು ಯಜಮಾನ್ರು ಇಲ್ಲಿ ದೇವ್ರಿಗೆ ಬನ್ನಿ ಅಂತಂದ್ಮೇಲೆ ಭಂಡಾರ ಕುಂಕುಮ ಮತ್ತು ಈ ಬತ್ತಿ ಮೇನ್ ತೊಗೋಬೇಕ್ರಿ.
ತೋರ್ನಿ ಅದೇ ಫೋಟೋ ಅಲ್ಲಿ ಅವ್ರಿ ಎಲ್ಲ ಫೋಟೋ ಫೋಟೋ ಅಲ್ಲಿ ನಿಮ್ಮೇ ಅಲ್ರಿ.
ಹಾಗಾಗಿ ನಮ್ಮ ಯಜಮಾನ್ರು ಕುಂಕುಮ ಮತ್ತು ಭಂಡಾರ ಕಟ್ಸ್ಕತ್ತಾರ್ರಿ ಅವ್ರು.
ಅದು ಕಟ್ಕೊಳ್ಳಲ್ಲ.
ಈ ಬತ್ತಿ ಕುಂಕುಮ ಭಂಡಾರ ಕಟ್ಸ್ಲಿಕತ್ತಾರ ನೋಡ್ರಿ ಇಲ್ಲೇ.
ಕೌ ಡಾಕ್ಟ್ರ್ ಹೆಸರು ಮಾಡೋ. ಇಲ್ಲಿ ನೋಡ್ ಬಾ, ಇದ್ರಾಗ ಯಾವ ತೋತಿ? ಯಾವ್ದು ಯಾವತ್ತು ತೋತಿ? ತೋ ಪಟ್ನೆ ಯಾವತ್ತು ತೋತಿ? ಕಿತ್ತೋತಿ ಕಿದಿಗ ಇದು ಕಿಲಿಗೆ ಮಿಂಟ್ರಿ ಗಾಡಿ ಅದ ತೋತಿ. ಹಾಂ
ಮಿತ್ತುಗರಿ.
ತೋತಿ ಅದು ಇದು ಅಂತ ಬರ್ರಿ. ಬಂಡ್ರ ಕುಕಮ್ ಎಲ್ಲ ತೋರಿ. ವಾ ಯಾವುದು ಆ ತೋತಿ ನಿಂದ್ರ ನಿಂದ್ರಮ್ಮ.
ಮಮ್ಮಿ ಬೇಡ.
ಫೋಟೋ ತೊಗೊಳಮ್ರಿ, ಫೋಟೋ ತೊಗೋಬೇಕಲ್ಲತ್ತಿದೇವ್ರಿ ಮಲಮಿತಿಂದ. ಇಲ್ಲೇ ನೋಡ್ರಿ ಫೋಟೋ ತೊಗೋಬೇಕಲ್ಲತ್ತೇವ್. ಕುಂಕುಮ ಬಂಡ್ರ ಕಟ್ಸೋಲತ್ತಾರ ಯಜಮಾನ್ರು. ನಾವು ಫೋಟೋ ತೊಗೋತೇವ್ರಿ ಇಲ್ಲೇ ಈಗ.
ಇನ್ನು ಫೋಟೋ ಯಾವ ತೊಗೋಬೇಕಂತೇಳಿ ಗೊತ್ತಾಗಲ್ಲ ರೀ. ತೊಗೋತೇವ್ರಿ ಈಗ ಒಟ್ಟಿನಾಗ ಒಂದು ಎರಡು ಫೋಟೋ ಆದರೂ ತೊಗೋಬೇಕಂತ ಅನ್ಕೊಂಡಿದ್ದೇವೆ ರೀ. ಯಾವ್ಯಾವ ತೊಗೋಬೇಕು ನೋಡಮ್ರಿ. ಅಂದ್ರೆ ಸೈಜ ಸಣ್ಣ ದೊಡ್ಡ ಬೇರೆ ಬೇರೆ ಸೈಜ್ ಅವ ರೀ, ಎಲ್ಲ ಸೈಜ್ ಥರದ ಸೈಜ್ಗಳು ಅವ ರೀ ಇಲ್ಲಿ. ಕಾರೊಳಗೆ ಇಡುವಂಥ ಪೂರ್ತಿ ಸಣ್ಣ ಸೈಜ್ ಇರ್ತಾವಲ್ಲ ರೀ ಕಾರ್ನಾಗ, ಆ ಸೈಜ್ ಇಟ್ಕೊಂಡು ಎಲ್ಲ ಥರದ ಸೈಜಿನ ಫೋಟೋಗಳು ಅವ ರೀ ಇಲ್ಲಿ. ಎಲ್ಲಮ್ಮ ಫೋಟೋ ಸಮೇತ ನೋಡ್ರಿ ಎಷ್ಟು ಮಸ್ತ್ನಾಗ ಅವ ರೀ ಇಲ್ಲಿ. ಎಲ್ಲ ಹನುಮಂದರ ಫೋಟೋ ಅದೆಲ್ಲ ಇದ್ದವು ರೀ. ಈಗ ನಮ್ಗೆ ಈಗ ಸದ್ಯಕ್ಕೆ ಎಷ್ಟು ತೊಗೊಳತ್ತ ಅಷ್ಟು ಫೋಟೋಗಳು ತೊಗೊಂಡೇವ್ರಿ ನಾವು. ನೋಡ್ಲಿಕತ್ತಿದೇವ್ರಿ ಇನ್ನು ಯಾವ್ದು ತೊಗೋಬೇಕು ಯಾವುದಿಲ್ಲ ಅಂತೇಳಿ. ಯಾಕಂದ್ರೆ ಸೈಜ್ ಮೇಲೆ ರೇಟ್ನು ಇರ್ತದೆ ಅದ್ರದ್ದು ಫೋಟೋದ. ಹಾಗಾಗಿ ನಮ್ಗೆ ಯಾವ ಚಂದ ಅನಿಸ್ತದೆ ನೋಡಮ್ ಅಂಥೇಳಿ ನಾನು ನೋಡ್ಲಿಕತ್ತೀವಿ ರೀ. ಭಾಳಷ್ಟು ಫೋಟೋಗಳಿದ್ದವು ರೀ ಇಲ್ಲಿ. ಅಂದ್ರೆ ದುಕಾನ್ಗಳ್ನು ಭಾಳಷ್ಟು ದುಕಾನ್ ರೀ. ಫುಲ್ ಒಂದು ಜಾತ್ರೆ ಇದ್ದಂಗೆ ಐತ್ರಿ ಅವ. ಇವತ್ತು ನಾವು ಹುಣ್ಣಿ ದಿನ ಹೋಗಿದ್ದೇವೆ ರೀ ನಾವು ಅಂತಂದ್ರೆ ಬೀನು. ಅಂದ್ರೆ ಅಲ್ಲಿ ದುಕಾನ್ಗಳು ತೆಗಿಯಂಗೆ ಇಲ್ರಿ ಅವರು. ಯಾಕಂದ್ರೆ ಐತಾರ ದಿನ ಮಲ್ಲಯ್ಯನ ವಾರ ಅಲ್ರಿ, ಹಾಗಾಗಿ ಐತಾರ ದಿನ ಅಂತೂ ಫಿಕ್ಸ್ ಬಂದೇ ಬರ್ತಾರೆ ರೀ ಜನ. ಹಾಗಾಗಿ ಫಿಕ್ಸ್ ಇವು ದುಕಾನ್ಗಳು ಫಿಕ್ಸ್ ಅವ ರೀ ಅಲ್ಲಿ. ಹಾಗಾಗಿ ಯಾವಾಗ್ಲೂ ಇವು ದುಕಾನ್ ಅಂತೂ ತೆಗಿಯಲ್ರಿ. ಯಾವಾಗ್ಲೂ ಯಾವ ಟೈಮ್ ಹೋದ್ರು ಭೀ ಜಾತ್ರೆನೇ ನೋಡ್ರಿ ಅಲ್ಲಿ. ಅಂದಮೇಲೆ ಮಕ್ಳಿಗೆ ಕರ್ಕೊಂಡು ಹೋದ್ರೆ ಅಂತೂ ಜಾತ್ರೆ ಮಾಡೇಬೇಕಾಗ್ತದೆ ರೀ. ಹಾಗಾಗಿ ನಾವು ಈಗ ಜಾತ್ರೆ ಮಾಡಕತ್ತಿದ್ದೇವೆ ರೀ. ಇನ್ನು ಏನೇನು ತೊಗೋತೇವೋ ಏನೇನಿಲ್ಲ ನೋಡ್ಬೇಕು ರೀ. ಯಜಮಾನ್ರು ಏನೇನು ಇಸ್ಕೊಡಿಸ್ತಾರ ಏನಿಲ್ಲ ಅಂಥೇಳಿ. ನನಗಂಥೇಳಿ ನಾನೇನು ತೊಗೊಳಂಗಿಲ್ಲ ರೀ, ಎಲ್ಲ ಮಕ್ಳಿಗೆ ಇಸ್ಕೊಡ್ತೀನಿ ರೀ. ಇಲ್ಲಿ ಅಂತಂದ್ರೆ ಈಗ ಫೋಟೋ ಭೀ ತೊಗೊಂಡೇವ್ರಿ. ಯಾವ್ಯಾವ ಫೋಟೋ ತೊಗೊಂಡೇವಿ ಏನೇನು ತೊಗೊಂಡೇವಿ ಅನ್ನೋದನ್ನು ನಾನು ಎಲ್ಲನೂ ಮನೆಗೆ ಹೋದ್ಮೇಲೆ ಶೇರ್ ಮಾಡ್ಕೋತೀನಿ ರೀ, ಫೋಟೋಸ್ ಎಲ್ಲ ಏನೇನು ತೊಗೊಂಡೇವು ಅಂಥೇಳಿ.
ಸರ್ಪುಳಿ ಕಡೆ ಕಂಬ ಇದೆ ಅಲ್ಲ ಹಬ್ಬಕ್ಕೆ. ಏ ಅಪ್ಪು ಸಮಾಡ ಮೊದಲ.
ಇದು ನೋಡ್ರಿ ಸರ್ಪುಳಿ ಕಡೆ ಕಂಬ ಅಂತಂದ್ರೆ ಇದೇ ರೀ. ಸಂಕ್ರಾಂತಿ ಹಬ್ಬದ ದಿನ ಸರ್ಪುಳಿ ಕಡಿತಾರ್ರಿ. ಸರ್ಪುಳಿ ಬರೀ ಹಿಂಗೆ ಕೈ ಹಿಡಿದ್ರೆ ಸಾಕು ಸರ್ಪುಳಿ ಕಡಿತಾರೆ. ಮಲ್ಲಯ್ಯನ ಪವಾಡ ಅಷ್ಟು ಅದ್ಭುತವಾದ ಪವಾಡ ಅಂತಂದ್ರೆ ನಮ್ಮ ಮಲ್ಲಯ್ಯನ ಪವಾಡ ರೀ. ಇದು ಸಂಕ್ರಾಂತಿ ಹಬ್ಬದ ದಿನ ಆತು ನೋಡ್ರಿ ಜಾತ್ರೆ.
ಈಗ ದರ್ಶನ ಮಾಡ್ಕೊಂಡ ಹೊಂಟಿದೇವ್ ನೋಡ್ರಿ ವಾಪಸ್ ಕಾರಿನ ಬೆಲೆಕ. ನಮ್ಮ ಸಮೂಹ ಯಜಮಾನ್ರು ಹೋದ್ರು ನೋಡ್ರಿ.
ಮುಟ್ಟ ದೊಡ್ಡ ತಗೊಂಡ, ಇಂಥ ದೊಡ್ಡ ತಗೊಂಡ ಅದು ಮಿಲಿಟರಿ ಗಾಡಿ ಅಂತ. ಸರಿ ನಡಿ.
ಸರಿ ಸರಿ ಸಮೃದ್ಧಿ ಆತ ಸರಿ. ಅವೆಲ್ಲ ಪಿಸಿ ಬ್ಯಾಗ್ ಹಾಕ್ರಿ.
ಈಗ ಮತ್ತೆ ಶುರು ಆಯ್ತು ನೋಡ್ರಿ ನಮ್ಮ ಜರ್ನಿ ಕಲಬುರ್ಗಿ ಕಡೆಗೆ. ಜಾತ್ರೆ ಎಲ್ಲ ಮಾಡ್ಕೊಂಡು ಈಗ ಹೊಂಟಿದೇವ್ರಿ.
ನೋಡ್ರಿ ಯಜಮಾನ್ರು ಅಲ್ಲಿ ಹೋಟೆಲ್ದಾಗ ಚಾ ಕುಡಿತಾರ್ರಿ. ನಾನ ಸಮೃದ್ಧಿ ಅಂತೂ ಮಕ್ಕೊಂಡಾಳ್ರಿ ಇಲ್ಲೇ ಕಾರ್ನ್ಯಾಗ. ಅದಕ್ಕೆ ಯಜಮಾನ್ರು ಇಲ್ಲಿ ಕಾಫಿ ತೊಗೊಂಬಂದು ಕೊಟ್ಟಾರ್ರಿ. ಅವ್ರು ಹೋಟೆಲ್ದಾಗ ಕುಡಿಕತ್ತಾರ. ಇದು ಯಾವ್ರದೇನೋ ಗೊತ್ತಿಲ್ರಿ. ಇಲ್ಲಿ ಕಾಫಿ ಕುಡ್ಲತ್ತೀವಿ. ಯಾದಗಿರಿ ದಾಟ್ಕೊಂಡು ಬಂದೇವ್ರಿ ಈಗ.
ಕಾಫಿ ಅಂತೂ ಸೂಪರ್ ಆಗದ ರೀ. ಈಗ ಕಾಫಿ ಕುಡ್ದಾಗ ಕುಂತೇವ್ರಿ. ನಾ ಬಂದಿಲ್ರಿ ಅವ್ರ. ನಮ್ಮ ಸಮೃದ್ಧಿ ಬಂದಿದ್ದ, ಅವ್ರು ಹಾಕಿ ಹೋಗಿಲ್ರಿ ಅವ. ಸಮೃದ್ಧಿ ಅಂತೂ ಮಕ್ಕೊಂಡಾಳ್ರಿ, ನಿದ್ದೆ ಮಾಡಕತ್ತಾಳ. ಇನ್ನೂ 1 ಗಂಟೆ ಅಥವಾ 1.5 ಗಂಟೆ ಆಗ್ಬೋದ್ರಿ ನಾವಿನ್ನ ಕಲಬುರ್ಗಿ ಹೋಲಕ.
ಈಗ ಅಲ್ಲಿ ಚಾದೆಲ್ಲ ಕುಡ್ದ ಮತ್ತು ಶುರು ಆಯ್ತು ರೀ ನಮ್ಮ ಜರ್ನಿ. ಸಮೃದ್ಧಿ ಅಂತೂ ಇನ್ನೂ ಮನ್ಕೊಂಡಾಳ್ರಿ, ಇನ್ನೂ ಎದ್ದಿಲ್ರಿ ಆಕಿ. ಸಮೂಹ ಅಂತಂದ್ರೆ ಅವ್ರ ಪಪ್ಪನ ಬಲ್ಯಾಗ ಕೂತಾನ್ರಿ ಮುಂದೆ. ಫ್ರೆಂಡ್ಸ, ಇದು ನೋಡ್ರಿ ಮೈಸೂರು ಸಿಲ್ಕ್ ಲೋಟಾಸ್ ಬಾರ್ಡ್ರ್ ಸೀರೆ ರೀ. ನಿಮ್ಗೆ ಈ ಥರದ್ದು ಯಾವುದೇ ಸೀರೆಗಳು ಬೇಕಂದ್ರೂ ಕಮೆಂಟ್ ಮಾಡಿರಿ. ಮೈಸೂರು ಸಿಲ್ಕ ಮತ್ತು ಸಾಫ್ಟ್ ಸಿಲ್ಕ ಎಲ್ಲ ಥರ ಸೀರೆಗಳನ್ನು ಸೇಲ್ ಮಾಡ್ತೀನಿ ರೀ. ಇರ್ಕಲ್ ಸೀರೆ ಅದೆಲ್ಲ ಥರ ಸೀರೆನೂ ಸೇಲ್ ಮಾಡ್ತೀನಿ ರೀ ನಾನು. ಈಗ ಸಮೃದ್ಧಿ ಎದ್ದೋಡ್ರಿ, ಎದ್ಬಿಟ್ಟು ಅವ್ರ ಪಪ್ಪನ ಬಲ್ಯಾಗ ಕುಂತ ಡ್ಯಾನ್ಸ್ ಹೊಡ್ಲಿಕತ್ತಾಳೆ ನೋಡ್ರಿ. ನೋಡ್ತಿರ್ಬೋದು ರೀ ಡ್ಯಾನ್ಸ್ ಹೊಡಿಕತ್ತಾರ ಸಮೃದ್ಧಿ ಮತ್ತು ನಮ್ಮ ಸಮು. ನಮ್ಮ ಸಮು ನೋಡ್ರಿ ಎಷ್ಟು ಖುಷಿ ಅಂತಂದ್ರೆ ರೀ, ನಾನು ನಿಂತ ಹೋಗ್ತೀನಿ ಖರೆ ಅಂತಂದ್ರೆ ಮುಂದೆ ನಿಂದಿರ್ತೀನಿ ಅನ್ನೋರು. ಸೀಟಿನ ಮೇಲೆ ನನ್ನ ಬಾಜು ಕುಂದ್ರ ಬಾಪ ಅಂತಂದ್ರೆ ಒಟ್ಟ ವಾಲನವ್ರಿ. ಅವ್ರ ಪಪ್ಪನ ಬಲ್ಯಾಕ ಮುಂದೆ ಕುಂತ ಹೋಗ್ತೀನಿ ಅನ್ನೋರಿ. ಅವ್ರ ತಂಗಿ ಕುಂತಾಳ, ಬ್ಯಾಡ ನಿನಗೆ ಜಾಗ ಇಲ್ಲ ಅಂತಂದ್ರೂ ತನ ಕಡಿನೇ ನಿಂತನ ಖರೆ ರೀ, ಹಿಂದೆ ಮಾತ್ರ ಕುಂತಿಲ್ಲ ನೋಡ್ರಿ ನಮ್ಮ ಸಮು. ಅಲ್ಲಿ ಹೋಗಿ ಬರೋ ತನಕನೂ ಬರೀ ಮುಂದೆ ಕುಂದಿರ್ತೀನಿ ಮುಂದೆ ಕುಂದಿರ್ತೀನಿ ಅಂತ ಹೇಳವ್ರಿ. ಯಾಕಂದ್ರೆ ಮುಂದೆ ಅಂತಂದ್ರೆ ರೋಡ್ ನೋಡ್ಕೋತಾ ಮಸ್ತ್ನಾಗ ಹೋಗ್ಬೋದು ಅಂತೇಳಿ ಅವನ ಆಸೆ ರೀ. ಹಾಗಾಗಿ ಹಿಂದೆ ಕುಂದ್ರ ಬಾಪ ಅಂತಂದ್ರು ಒಂದು ಸ್ವಲ್ಪನೂ ಬಂದೇ ಇಲ್ಲ ನೋಡ್ರಿ. ಅವ ಹೆಂಗೆ ನಿಂತ ನೋಡ್ರಿ, ಕಡಿನೇ ನಿಂತು ಬಿಟ್ಟಾನ್ರಿ ನಮ್ಮ ಸಮು ಅಂತೂ. ಮಕ್ಕಳಂತೂ ಭಾಳ ಅಂದ್ರೆ ಭಾಳ ಖುಷಿ ಪಟ್ರಿ. ಯಾಕಂತಂದ್ರೆ ಬರೀ ಸಾಲಿಗೆ ಹೋಗೋದು ಬರೋದು ಹೊಲದೊಳಗೆ ಇರೋದ್ರಿ, ಎಲ್ಲಿಗೆ ಹೋಗಲ್ಲ ಬರಂಗಿಲ್ಲ ಅಲ್ರಿ. ಹಾಗಾಗಿ ಇವತ್ತು ಫಸ್ಟ್ ಟೈಮ್ ನಮ್ಮ ಸಮೂಗ ಸಮೃದ್ಧಿ ಕರ್ಕೊಂಡು ನಾವು ಒಂದು ಒನ್ ಡೇ ಟ್ರಿಪ್ ಅಂತಾದ್ರೂ ಹೇಳ್ಬೋದು, ದೇವ್ರ ದರ್ಶನಕ್ಕೆ ಅಂತಾದ್ರೂ ಹೇಳ್ಬೋದು ರೀ. ನಾವು ಹೋಗಿದ್ದ ದೇವ್ರ ದರ್ಶನ ಮಾಡಕ್ಕೆ ರೀ. ಯಾಕಂದ್ರೆ ಭಾಳ ದಿನದ ಕನಸಾಗಿತ್ತು ರೀ ಅದು, ಹೋಗ್ಬೇಕು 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 ಹೋಗ್ಬೇಕಂತ 8 ವರ್ಷದ ಕನಸು ಈಗ ಈಡೇರಿ ಬಂತು ರೀ ನಮ್ಗೆ. ಹೋಗೋದ ಕಾಲ ಕೂಡಿ ಬಂತು, ಹಾಗಾಗಿ ಹೋಗಿ ಬಂದೇವ್ರಿ. ನಮ್ಮ ಗೌರಿನೂ ಕರು ಹಾಕಿ ಸಲೇಕ ಮೀಸಲು ತುಪ್ಪ ತೊಗೊಂಡು ಹೋಗಿ ಬಂದೇವಲ್ರಿ. ಈಗಿನ್ನೇನು ಹೊಂಟಿದೇವ್ರಿ, ಇನ್ನು ನಮ್ಗೆ ಲೇಟೇ ಆತ್ರಿ. ಏನಿಲ್ಲ ಅಂತಂದ್ರು 7 ಗಂಟೆ ಆತ್ರಿ ನಮ್ಗೆ ಮನೆಗೆ ಹೋಗ್ಬೇಕಂತಂದ್ರೆ. ಈಗ ಬರ್ತಾ ಹಾಗೆ ದಾರಿ ಒಳಗೆ ಒಂದು ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡ್ರಿ ನಾನು. ಯಾಕಂತಂದ್ರೆ ವಾತಾವರಣ ಮುಂಜಾನೆ ಹೋಗೋ ಟೈಮಿಗೆ ಫುಲ್ ತಂಪಾಗಿತ್ತು ರೀ. ಇವಾಗ ಒಂದು ಸ್ವಲ್ಪ ಬಿಸಿಲಾಗ್ಯದ ರೀ. ಇಲ್ಲಿ ನೋಡ್ರಿ ಯಜಮಾನ್ರು ಹಾಯ್ ಮಾಡಕತ್ತಾರ ರೀ, ನಮ್ಮ ಸಮೃದ್ಧಿ ಯಜಮಾನ್ರು ಹಾಯ್ ಮಾಡಕತ್ತಾರ ನೋಡ್ರಿ ಇಲ್ಲಿ. ಇಲ್ಲಿ ಟ್ರೈನ್ ಹೊಂಟದ್ರಿ, ಅದಕ್ಕೆ ಗೇಟ್ ಹಾಕ್ಯಾರ್ರಿ ಇಲ್ಲಿ. ಹೋಗುವಾಗ ತೋರಿಸ್ನಲ್ರಿ ನಾನು, ನಿನ್ನೆ ವಿಡಿಯೋ ನೋಡಿದ್ರೆ ಗೊತ್ತಿರ್ತದೆ ರೀ. ಅಲ್ಲೇ ಟ್ರೈನಿಗೆ ಹೊಂಟಿತ್ರಿ, ಅದಕ್ಕೆ ಗೇಟ್ ಹಾಕ್ಯಾರ್ರಿ, ಅದಕ್ಕೆ ಇಲ್ಲೇ ನಿಂತು ಬಿಟ್ಟಿದ್ದೇವೆ ರೀ. ಏನಿಲ್ಲ ಅಂತಂದ್ರೆ ಇನ್ನೂ ಒಂದು ಅರ್ಧ ಗಂಟೆ ನಾವು ಇಲ್ಲೇ ನಿಂದಿರ್ಬೇಕಾಗ್ತದೆ, ಯಾಕಂದ್ರೆ ಇನ್ನೂ ಗಾಡಿ ದೂರ ಅದ ರೀ. ಅದಕ್ಕಿಂತ ಮೊದ್ಲು ಗೇಟ್ ಹಾಕ್ತಾರಲ್ರಿ, ಹಾಗಾಗಿ ಎಲ್ಲ ಟ್ರಾಫಿಕ್ ಜಾಮ್ ಆಗಿಬಿಟ್ಟದ್ರಿ ಇಲ್ಲಿಗ. ಟ್ರೈನ್ ಹೋದ್ಮೇಲೆನ ಮತ್ತು ನಮ್ಮ ಜರ್ನಿ ಕಂಟಿನ್ಯೂ ಆಗ್ತದೆ ರೀ. ಇಲ್ಲಿ ಕೂದ್ರಮ್ಮ ಸುಮ್. ಇದು ಇನ್ನೇನು ಕಲಬುರ್ಗಿ ಹತ್ರ ಹತ್ರನೇ ಬಂದಿದ್ದೇವೆ ರೀ ನಾವು. ಇನ್ನೊಂದು ಸ್ವಲ್ಪ ಹೋದ್ರೆ ವಾಡಿ ಬರ್ತದೆ ರೀ. ಇಲ್ಲೇ ನೋಡ್ರಿ ದನ ಕರಗಳೆಲ್ಲನೂ ಎಷ್ಟು ಮಸ್ತ್ನಾಗಿ ಹೋಲಕತ್ತೀವಿ ನೋಡ್ರಿ ಹಬ್ಬದ ಮನೆಗೆ. ಈಗ ಟ್ರೈನ ಬಂದ ಹೋಯ್ತು ರೀ. ಹೋದ್ಮೇಲೆ ಗೇಟ್ ತೆಗೆದ್ರಿ, ಗೇಟ್ ತೆಗೆದ್ಮೇಲೆ ನಮ್ಮದು ಜರ್ನಿ ಕಂಟಿನ್ಯೂ ಮಾಡಿದೆವ್ರಿ. ಈಗ ನಾವು ಇನ್ನೊಂದು ಎರಡು ಜಾಗಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೇವೆ ರೀ. ಆದ್ರೆ ನಮಗೂ ಟೈಮ್ ಸಾಲಾರ್ದಕ್ಕೆ ಮತ್ತೆ ಆ ಕಡೆ ಹೋಗ್ಲಿಕ್ಕೆ ಅಲ್ಲಿಲ್ಲ ರೀ ನಮ್ಗೆ. ನಮ್ಮದೆಲ್ಲ ಆಸೆ ಐತ್ರಿ ಇನ್ನೊಂದು ಎರಡು ಊರ ಹೋಗ್ಬೇಕು ಆ ಕಡೆ ಆ ಕಡೆ ಅಂಥೇಳಿ. ಆದ್ರೆ ನಮಗೂ ಇಲ್ಲಿ ಹೊಲ್ದ ಕಡೆಗಿನ ಬಿತ್ತೋದೆಲ್ಲ ಇದ್ದು ರೀ. ಹಾಗಾಗಿ ಬಿತ್ತವು ಅಂತ ಹೇಳಿ ಬಂದ್ಬಿಟ್ಟು ಅದ್ರಾಗ ತೊಗರಿಗಳ ಎಣ್ಣೆಗೆ ಬಂದಾವ್ರಿ, ತೊಗರಿ ಹೊಲಗಳ ಅದ್ರ ಸಲುವಾಗಿ ಬಂದೇವ್ರಿ.
ಇಲ್ಲಿ ನೋಡ್ರಿ, ಕಾರಿಗೆ ಪೆಟ್ರೋಲ್ ಹಾಕ್ಸಕತ್ತಾರ. ಅದಕ್ಕ ನಮ್ಮ ಸಮೃದ್ಧಿ ಸಮು ಇಲ್ಲೇ ಹೂವಿನ ಗಿಡದಾಗ ನಿಂತಾರ ನೋಡ್ರಿ.
ಇಲ್ವರಿ
ಹಾಯ್.
ಅಮ್ಮಾಗ ಹೋಗಮ್ಮಿ ಅಪ್ಸಿನಾಗ ಅಲಾಗತಿ.
ಸುಮ್ಮನಿದ್ರಮ್ಮ ಬೀಳ್ತಿ. ಮೂಗ್ ಬಟ್ಟ ಕಲ್ಬುರ್ಗಿಯಾಗ ತೊಗೊಂಡ್ ನೋಡ್ರಿ ಹೋಗೋ ಟೈಮಿಗೆ. ದುಕಾನ್ ಪೂಜೆ ಇತ್ತಲ್ರಿ ನಮ್ಮ ತಮ್ಮನ ದುಕಾನ್ದ. ಪೂಜೆ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಅಲ್ಲೇ ಸ್ಟೋರ್ ದುಕಾನ್ ಇತ್ತು, ಅಲ್ಲಿ ತೊಗೊಂಡಿದ್ರಿ.
ಇಲ್ಲಿ ಆಮೇಲೆ
ಹಾಯ್ ಸಮು, ಸಮುಕಾಯಿ ಹಾಯ್ ರೀ. ಈಗ ಶಾಬಾದ್ಗೆ ಬಂದಿದ್ದೇವೆ ನೋಡ್ರಿ ನಾವು. ಶಾಬಾದ್ ಬಲ್ಯಾಕ ಗಾಡಿಗೆ ಪೆಟ್ರೋಲ್ ಹಾಕ್ಲತ್ತಾರ್ರಿ.
ಏ ಚಪಾತ
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಹೋಗ್ಬಾರ್ದು.
ಹಾಕೊಂಡಿ ಹಿಂಗ ಹೋಗೋ ಸೀದಾ ಅತ್ತೀಗ
ಗ್ಯಾಸ್ ಗ್ಯಾಸ್ ಅಂತ್ರಿ ಆಚೆ ಕಡೆಗೆ ಗ್ಯಾಸ್ ಹಾಕ್ಸಕತ್ತಾರ. ನಾನು ಪೆಟ್ರೋಲ್ ಅನ್ಕೊಂಡಿದ್ರಿ, ಇಲ್ರಿ ಗ್ಯಾಸ್ ಹಾಕಿಸ್ಕತ್ತಾರ್ರಿ ಕಾರಿಗೆ.
ಗ್ಯಾಸ್ ಅಲ್ಲದ.
ಇದು ಇಲ್ಲಿ ವಾಡಿಲಿಂತ ಬಂದ ಮೇಲೆ ಇಲ್ಲಿ ಶಾಬಾದ್ ನೋಡ್ರಿ ಇದು.
ಅತ್ತ
ನಡಿ ತಮ್ಮನ್ ಬಲ್ಲಿ ಹೋತಿ, ಇಲ್ಲಿ ಕೊಡ್ತಿ, ನಾ ಇಲ್ಲಿ ಕೊಡಮ್ಮ.
ಪಾಪ ಬಿಟ್ಟು ಹೋಗೋದೀಗ.
ಏ ಬಾ ಅಮ್ಮ, ಇಲ್ಲಿ ಬಾ. ಸಮೃದ್ಧಿ ಬಾ. ಸಮು ಇನ್ನ ಅಲ್ಲೇ ಹೋಗ್ಯಾರ್ರಿ. ನಾವು ನಿಂತಿದ್ದೇವ್ರಿ ಇಲ್ಲೇ ಕಾರಿನ ಬಳಿ. ಸಮು
ಮಂದುಕಿತ್ತಲ್ಲಿ ಅತ್ತ ಗಾಡಿ ತಂದಿದ್ರಿ ನಾನು ಅದ್ದದ.
ಈಗ ನೋಡ್ರಿ ಕಲಬುರ್ಗಿ ಸನಿ ಬಂದ ನಾಷ್ಟ ಮಾಡಿದ್ರೆ ಆಯ್ತು ಅಂತೇಳಿ ನಾಷ್ಟ ಮಾಡಕತ್ತಿದ್ದೇವೆ ರೀ. ಇಲ್ಲೇ ಅಂದ್ರೆ ಇದು ಹೋಟೆಲ್ದಾಗ ಪೂಜೆ ಭೀ ಐತ್ರಿ ಇವತ್ತು. ಎಲ್ಲ ಇಲ್ಲಿ ನೋಡ್ರಿ ಫುಗ್ಗ ಅದೆಲ್ಲ ಕಟ್ಟಿ ರೆಡಿ ಮಾಡಕತ್ತಾರ್ರಿ. ಪೂಜೆ ಈಗ ಸಂಜೆಗೆ ಇದ್ದಂಗೆ ಕಾಣ್ತದೆ ರೀ. ಈಗ ನಮ್ಮ ಸಮು ನೋಡ್ರಿ ಇಲ್ಲೇ ನಿಂತಾನ್ರಿ ಈಗ. ಸಮೃದ್ಧಿ ಅಂತೂ ಇಲ್ಲಿ ಓಡಾಡಕತ್ತಾಳ್ರಿ. ಯಜಮಾನ್ರು ಮತ್ತು ಗೌಡ್ರು ಅಲ್ಲೇ ಮುಂದಿನ ಟೇಬಲ್ ಕುಂತಾರಿ. ನಾನು ನಮ್ಮ ಸಮು ಇಲ್ಲಿ ಕುಂತಿದ್ದೇವೆ ರೀ. ಈಗ ನಾಷ್ಟಕ್ಕಂತಂದ್ರೆ ಹೇಳ್ಯಾರ ಯಜಮಾನ್ರು, ಏನಂತಾರೆ ರೀ, ಮಿರ್ಚಿ ಬಜ್ಜಿ ಹೇಳ್ಯಾರ ರೀ. ಯಾಕಂದ್ರೆ ಅಲ್ಲಿ ಊಟ ಮಾಡ್ಕೊಂಬಂದೀವಲ್ರಿ, ಅದಕ್ಕೆ ಇಲ್ಲೊಂದು ಸ್ವಲ್ಪ ನಾಷ್ಟಕ್ಕೆ ಅಂಥೇಳಿ ಮಿರ್ಚಿ ಬಜ್ಜಿ ತೊಗೊಂಡ್ರಾಯ್ತು, ಚಾ ಮಿರ್ಚಿ ಬಜ್ಜಿ ಅಂಥೇಳಿ ಮಿರ್ಚಿ ಬಜ್ಜಿ ಹೇಳ್ಯಾರ ರೀ. ಇಲ್ಲಿ ನೋಡ್ರಿ ಕಾಣಿಸ್ತಿರ್ಬೋದು ರೀ ಹೋಟೆಲ್ ಫುಲ್ಲ ಈಗೆಲ್ಲ ಲೈಟಿಂಗ್ಸ ಮತ್ತು ಪುಗ್ಗ ಅದೆಲ್ಲ ಕಟ್ಟ್ಯಾರ ನೋಡ್ರಿ ಇಲ್ಲಿ. ಈಗ ನೋಡ್ರಿ ಮಿರ್ಚಿ ಬಜ್ಜಿ ಬಂದವು ರೀ. ನಾನು ನಮ್ಮ ಸಮೃದ್ಧಿ ಕುಂತಿದ್ದೇವೆ ರೀ. ಒಂದೊಂದು ಪ್ಲೇಟ್ ಮಿರ್ಚಿ ಬಜ್ಜಿ ತೊಗೊಂಡಿದ್ದೆವು. ಈಗ ನಾಷ್ಟ ಮಾಡಿ ಮತ್ತು ನಮ್ಮ ಜರ್ನಿ ಶುರು ಆಯ್ತು ರೀ. ಮಿರ್ಚಿ ಬಜ್ಜಿ ಮಸ್ತ್ನಾಗಿದ್ದವು ರೀ. ನಾಷ್ಟ ಅಂತೂ ಆಯಿತು. ಅಲ್ಲೇ ಅಂತಂದ್ರೆ ಹೋಟೆಲ್ನಾಗ ಪುಗ್ಗ ಕಟ್ಟಿರಿ ಡೆಕೋರೇಷನ್ಗೆ ಅಂತೇಳಿ. ಅಲ್ಲೇ ನಮ್ಮ ಬಾಜು ನಾಷ್ಟ ಮಾಡ್ಲಕತ್ತಿ ಅಕ್ಕೋರು ಏನು ಮಾಡಿದ್ರು ಅಂತಂದ್ರೆ ಅದು ಒಂದು ಪುಗ್ಗಗಳ ತೆಗೆದು ಬಿಟ್ಟ ಕೊಟ್ಬಿಟ್ರಿ ನಮ್ಮ ಸಮೃದ್ಧಿ ಕೈದಾಗ ರೀ. 3 ಪುಗ್ಗ ಕೊಟ್ಟಾರಿ ಅವ್ರ, ಅದ್ರೊಳಗೆ 2 ಒಡೆದು ಬಿಟ್ಟಾರ್ರಿ.
ಗೊಬ್ಬರದ ಕೈ ಆಡಿಸ್ಬೇಡ.
ಏ
ಅಮ್ಮ ಸರಿ, ಒಂದು ಚೀಲ ಹಿಡಿತಾನ ಒಂದು ಸರ್ತಿ ಏನು ಮ್ಯಾಲೆ ಹಿಡಿತು. ಸಾಮಾನ್ಯ ಬಸ್ ಬತ್ತೇನು ಮಾಡ್ತ ನೋಡು. ಗೋಧಿ ಬಿತ್ಲಿಕತ್ತಾರ್ರಿ ಈಗ, ಅದಕ್ಕೆ ಈಗ DAP ಹಾಕಕತ್ತಾರ ನೋಡ್ರಿ. ಇಲ್ಲಿ ಹಿಂದ DAP ಹಾಕ್ತಾರ, ಮುಂದೆ ಬೀಜ ಹಾಕ್ತಾರ. ಒಂದು ಚೀಲ ಹಾಕಿದ್ರು ನೋಡ್ರಿ. ಚೀಲ ಚೀಲ ಚಾಕು ಕಿಟಕಿಯಾಗ ಸಿಕ್ಸದ ನೋಡು. ಅಮ್ಮೋ ಈ ಕಡೆ ಬಾ. ಯಾಕ ಏನು ಇದೇ ಹೊಲ ಬಿತ್ತಾರ್ರಿ ಗೋಧಿ. ಇಲ್ಲೇನು ಕಾಣಿಸಕತ್ತಲ್ರಿ, ಇದೇ ಹೊಲದಾಗ ಗೋಧಿ ಬಿತ್ತಾರ ಈಗ.
ಮಮ್ಮಿ, ಪಪ್ಪ ಸಾಲಿ ಬಿಟ್ಟು.
ಹ್ಞೂ ಪಪ್ಪ ಈಗ ಬಿತ್ತದ, ಸಾಲಿಗೆ ಬಿಟ್ಟು ಬರ್ಲಾಕ ಇಲ್ಲಿ ಇನ್ನ ಬಸ್ ಬಂದಿಲ್ಲ. 9:30 ಆಯ್ತು ಟೈಮ್. ಎಷ್ಟು ಕಿಲೋ ಅದಾವ ಈ ಒಂದೊಂದು ಪ್ಯಾಕೆಟ? 4 ಪ್ಯಾಕೆಟನ. ಗೋಧಿ ರೀ 4 ಪ್ಯಾಕೆಟ್ ತಂದಾರ್ರಿ ಬೀಜ, 4 ಪ್ಯಾಕೆಟ್ ಹಾಕ್ತಾರೆ. ಇದು ಹೊಲ ಒಂದು 3-4 ಎಕರೆ ಅದ ರೀ, ಅದಷ್ಟು ಹಾಕ್ತಾರೆ.
ಈಗ ಸಬ್ಸ್ಕ್ರೈಬರ್ ಬಂದಾರ್ರಿ, ಅವ್ರ ಈಗ ಚಾ ಮಾಡ್ಯಾಡ್ರಿ. ಅವ್ವ ಚಾ ಕೊಡ್ತೀನಿ ರೀ. ಸಬ್ಸ್ಕ್ರೈಬರ್ ಎಲ್ಲಿದ್ದು ಬಂದಾರಂತ ಹೇಳ್ತೀನಿ ರೀ. ಈಗ ಮೊದಲು ಚಾ ತೊಗೊಂಡು ಹೋಗ್ತೀನಿ ರೀ. ಅವ್ವ ಚಾ ಮಾಡ್ಯಾಡ್ರಿ ನೋಡ್ರಿ. ಅಕ್ಕೋರ್ ಬಂದಾರ್ರಿ ಕಲಬುರ್ಗಿಲಿಂತ್ರಿ, ನಮ್ಮ ಸಬ್ಸ್ಕ್ರೈಬರ್ ರೀ ಅವ್ರ. ಮತ್ತು ಅವ್ರದ್ದು ಚಾನಲ್ ಅದ ರೀ. ಏನು ರೀ ನಿಮ್ಮ ಚಾನಲ್ ಹೆಸರು?
Basamma family vlog.
Basamma family blog ಅಂತ ಹೇಳ್ರಿ. ಅವ್ರು ಭೀ ನಮ್ಮ ಕಲಬುರ್ಗಿದವ್ರ ರೀ. ನೋಡಿ ಅವ್ರ ಚಾನಲ್ಗೆ ಭೀ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಅವ್ರ ವಿಡಿಯೋಸ್ ಇಷ್ಟ ಆದ್ರೆ ಅವರು ಡೈಲಿ ಬ್ಲಾಗ್ಸ್ ಹಾಕ್ತಾ ಇರ್ತಾರೆ ರೀ. ನೋಡಿ ಅವ್ರಿಗೆ ಭೀ ಸಪೋರ್ಟ್ ಮಾಡ್ರಿ ಎಲ್ಲರೂ. <laughs> ಹಾಯ್.
ಸಬ್ಸ್ಕ್ರೈಬರ್ ಬಂದಿದ್ದೇವ್ರಿ ನಾವು ಬಿ.
ಅಣ್ಣೋರು ಅಕ್ಕೋರು ಇಬ್ರು ಬಂದಾರ್ರಿ ಅವರು. ಅಣ್ಣೋರು ಅಂತಂದ್ರೆ ಇಲ್ಲೇ ಹೊಲ್ದಾಗ ಬಿತ್ಲಿಕತ್ತಾರ್ರಿ, ಅಲ್ಲಿ ಹೋಗ್ಯಾರ್ರಿ ಅವ್ರು ಬಿ. ಹಾಯ್ ಮೇಡಮ್, ಹಾಯ್ ಮೇಡಮ್. ಅವ್ರ ಚಾನಲ್ ಬಿ ನೋಡಿ ಸಪೋರ್ಟ್ ಮಾಡ್ರಿ. ಇನ್ನೊಂದು ಸರ್ತಿ ಹೇಳ್ರಿ ನಿಮ್ಮ ಚಾನಲ್ ಹೆಸರು ರೀ.
ನನ್ನ ಹೆಸರು ಬಸಮ್ಮ ಅದ ರೀ. ನಾವು ಗುಲ್ಬರ್ಗಕ್ಕೆ ಇರೋದು.
ಹಾಂ ರೀ.
ಅಲ್ಲೇ ಗುಡಿ ಹತ್ರನೇ ಇರ್ತೀವ್ರಿ ನಾವು ಗುಲ್ಬರ್ಗಕ್ಕೆ. ಅಲ್ಲೇ ಮಕ್ಕಳಿಗೆಲ್ಲ ಶಾಲೆ ಹಾಕಿ ನಾವು ಒಂದು ಯೂಟ್ಯೂಬ್ ಮಾಡಮ್ ಅಂತಂದು ನೋಡಿ ಮಾಡಿರ್ತೇವ್ರಿ ನಾವು ಬಿ.
ಹೌದ್ರಿ, ಹೌದ್ರಿ.
2 ವರ್ಷ ಆಯ್ತು ಈಗ.
ಹಾಂ ರೀ. ನಿಮ್ಮ ಚಾನಲ್ ಹೆಸರು ರೀ?
ಬಸಮ್ಮ ಫ್ಯಾಮಿಲಿ vlog ಅಂತ.
ಬಸಮ್ಮ ಫ್ಯಾಮಿಲಿ blog ಅಂತ ಹೇಳ್ರಿ.
ಫ್ಯಾಮಿಲಿ vlog ಅಂದ್ರ ಹಾ, ಸರ್ಚ್ ಮಾಡಿದ್ರೆ ಬರ್ತದ್ರಿ.
ಸರ್ಚ್ ಮಾಡಿದ್ರೆ ಬರ್ತದೆ ರೀ. ಹಾಂ ರೀ, ಹಾಂ ರೀ.
ಅಂದ್ರೆ ಗೌಡ್ರ ಹುಡುಗಿ ಅಂತ ಬರ್ತದ್ರಿ ಆಮೇಲೆ.
ಹೌದ್ರಿ. ಹಾಂ ರೀ.
ಹ್ಮ್
ಅಮ್ಮ ಅಮ್ಮ.
ಗೌಡ್ರ ಹುಡುಗಿ ಅಂತ ಬರ್ತದ್ರಿ.
ಹೌದೌದ್ರಿ. ಹಾಂ, ಕಿಲೋ ಅರೆ ಆಂಟಿ ಬಂದಿಲ್ಲ ಆಗ.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು.
ಅಲ್ಲಿ ಹಾಯ್ ಮಾಡು, ಆಂಟಿ ಬಂದಿಲ್ಲ. ಹಾಯ್ ಮಾಡಿ, ನೀವು ಹಾಯ್ ಮಾಡು. ಹಾಂ, ಕುರಿ ಬಂತು, ಕುರಿ ಬಂತು, ಸುಮ್ಮನೆ ಕುರಿ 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 ಬಂದು ಕುರಿ.
ಯಾವಾಗ್ಲೂ ಹಿಂಗೆ ಓಡಾಡ್ತಾವೇನ್ರಿ ಇವು?
ಓ ರೀ, ಬೆಳಗ್ಗೆ ಅಲ್ರಿ. ಹಾಂ, ಓಡಾಡ್ತಾವ್ರಿ.
ಹಾಂ, ಅವು ಹಿಂದೆ ದಾಣಿ ತಿನ್ನೋ ಸಲಕ ಇದು ಮಾಡ್ತಾವ.
ಹಾಂ ರೀ, ಹುಳಗಳು ಇರ್ತಾವಲ್ರಿ ಭೂಮ್ಯಾಗ, ಅವು ಹುಳ ತಿಂತಾವ್ರಿ ಅವ್ರು.
ಹಾಂ, ಅವು ಮ್ಯಾಲ ಬರ್ತಾವೇನೋ.
ಹಾಂ ರೀ. ಇಲ್ಲೇ ಅಕ್ಕೋರಿಗೆ ಕರ್ಕೊಂಡು ಮತ್ತು ಅಲ್ಲಿ ತೊಗರಿ ಹೊಲ ನೋಡ್ತೀವಿ ಅಂದ್ರಿ. ಅದಕ್ಕೆ ತೊಗರಿಗೆ ಬಂದಿದ್ದೇವೆ ನೋಡ್ರಿ. ಇಲ್ಲೇ ತೊಗರಿ ಹೊಲ ರೀ. ಇಲ್ಲಿ ನೋಡಿರಲ್ರಿ, ಮೊನ್ನೆ ನೀರು ಹತ್ತಿ ಹೋಗಿ ತೋರ್ಸ್ನಿಲ್ರಿ. ಅಲ್ಲೇ ಬಂದೇವ್ರಿ. ಇಲ್ಲೊಂದು ಸ್ವಲ್ಪ ಹೂವು ಅದಾಗ್ಯಲ್ರಿ, ಅವ್ರು ಭೀ ನೋಡ್ತಾರೆ ಅಂತ ಹೇಳಿ ಕರ್ಕೊಂಬಂದಿದ್ದೇವ್ರಿ. ಇಲ್ಲೇ ಬಂದಾರ್ರಿ ಅಕ್ಕೋರ್ನವ್ರು. ಹೋತೀವಲ್ಲತ್ತಾರ್ರಿ ಅವ್ರು ಭೀ ಈಗ ರೀ.
ಅವ್ ನೋಡ್ರಿ ರೈತರ ಜೀವನ ಹೆಂಗಿರ್ತದ, ಪೂರಾ ನೀರ್ ಹತ್ತಿ ಎಲ್ಲಾ ಮಾಡಿ ಹೋಗ್ಯಾದ ನೋಡ್ರಿ ಅದು.
ಹಾಂ ರೀ, ಹೋಗ್ಯದ್ರಿ ಎಲ್ಲ ರೀ.
ಈಗ ಸ್ವಲ್ಪ ಬಿಸಿಲ ಬೀಳ್ಕೊತ ಬೀಳ್ಕೊತ ಈಗ ಬಿ ಹಂಗೆ ಮಾಡಿ ಮಾಡಿ ಅದ ಬಿಟ್ಟು ಮಂಜು ಬೀಳ್ತದಲ್ರಿ ಮುಂಜಾನೆ ಟೈಮಿಗೆ.
ಇವು ಇದ್ದಿದ್ದು ಒಂದು ಸ್ವಲ್ಪ ಸ್ವಲ್ಪ ಅದ ರೀ ಅಲ್ಲಿ ಇಲ್ಲಿ ಹೊಟ್ನ್ಯಾಗ. ಹಾಂ, ಮಂಜು ಬೀಳ್ತದೆ ರೀ ಮುಂಜಾನೆ. ಯಾಕ್ರಿ ರಾತ್ರಿ 10ಕ್ಕೆ ಬೀಳ್ತದೆ ರೀ.
ರಾತ್ರಿ 10ಕ್ಕೆ ಚಾಲು ಆಗ್ತದ್ರಿ.
ಹಾಂ ರೀ, ಹಾಂ ರೀ.
ಹಾ, ಸಣ್ಣ ಮಳೆ ಇದ್ದಂಗೆ ಅದ ಅದು ಯಾವಾಗ ಇದಾಗ್ಬಿಡ್ತದ.
10ಕ್ಕೆ ಮತ್ತೆ ಏನೂ ಕಾಣಲ್ಲ ರೀ. ಹಾಂ, ಅದಾನೆ ರೀ. ಹ್ಞೂ.
ಅಂದ್ರ ಬಿ ಸ್ವಲ್ಪ ಬಿತ್ತಕ್ ಹೊಂಟದ ಈ ಕಡೆ ಗೋಧಿ ಬಿತ್ತೋತಾರ ನೋಡ್ರಿ.
ಹಾಂ, ಗೋಧಿ ಬಿತ್ಲತ್ತಾರ ರೀ.
ಹ್ಮ್.
ಇಲ್ಲೇ ಬಿತ್ಲತ್ತಾರ ರೀ ಗೋಧಿ.
ಹಾ.
ಹೌದೌದ್ರಿ. ಹಾಂ ರೀ, ಹೋಗ್ಬರ್ರಿ. ಬಾಯ್ ಮಾ ಆಂಟಿಗೆ ಬಾಯ್ ಮಾಡು ಸಮೃದ್ಧಿ, ಬಾಯ್ ಮಾಡು,
ಬಾಯ್ ಮಣ್ಣ ಹೋಗ್ತೇವ್.
ಬಾಯ್ ಮಾಡು.
ಹಾ,
ಗಾಡಿ ಮೇಲೆ ಕೂತಲ್ಲಿ ಮಾತಾಡ್ರಿ ಬಾಯ್ ಆಕಿ.
ಹೌದ್ರಿ,
ಹಾಂ ರೀ,
ಹೋಗ್ತೇವ್ರಿ ಅವರ, ಹೋಗ್ತೇವ್ರಿ.
ಹಾಂ ರೀ, ಹೋಗ್ಬರ್ರಿ. ಈಗ ಗೋಧಿ ಬಿತ್ತಾರ್ರಿ ಇಲ್ಲಿ. ಹಿಂದೆ ಎತ್ತಿನಗಳ ಹೊಡ್ಲತ್ತಾರ. ಮತ್ತು ಯಜಮಾನ್ರು ಒಂದು ಸ್ವಲ್ಪ ಬಿತ್ತಾರ್ರಿ. ಬಿತ್ತಿ ಮತ್ತು ಟ್ಯಾಕ್ಟ್ರಿಗಳಲ್ಲಿಂದ ಮತ್ತು ಟ್ಯಾಕ್ಟ್ರಿಗಳು ಹೊಡಿತಾರೆ ರೀ. ಟ್ಯಾಕ್ಟ್ರಿಗಳು ಬಿತ್ತಿದ ಮೇಲೆ ಇದು ಟ್ಯಾಕ್ಟ್ರಿಗಳು ಹೊಡಿತಾರೆ. ಟ್ಯಾಕ್ಟ್ರಿಗಳು ಹೊಡೆದ್ಮೇಲೆ ಮತ್ತೆ ಎತ್ತಿನಗಳು ಹೊಡ್ಲಿಕತ್ತಾರೆ ರೀ. 2-2 3 ಟ್ರಿಪ್ ರೀ ಗೋಧಿ ಬಿತ್ತಾರ್ರಿ ಇದನ್ನು. ಈಗ ಈಗ ನೋಡ್ರಿ, ಇಲ್ಲಿ ಗಳೆ ಹೊಡೆದ ನಿಂದ್ರಸ್ಯಾರ ಇದೊಂದು ಟ್ಯಾಕ್ಟ್ರಿ. ಯಾಕಂದ್ರೆ ಇವತ್ತು ಡ್ರೈವರ್ ಬಂದಿಲ್ಲ ರೀ ತರ್ಸ್ಲಿಕ್ಕ. ಇದು ಒಂದು ಗಳೆ ಹೊಡೆದು ನಿಂದ್ರಿಸಿ ಮತ್ತೆ ಬಿತ್ತಕತ್ತಾರ ರೀ. ಈಗ ಯಜಮಾನ್ರು ಎತ್ತಿನಗಳು ಹೊಡೆದಲ್ಲಿ ಮತ್ತು ಇದು ಟ್ಯಾಕ್ಟ್ರಿಗಳು ಹೊಡೆದ್ಮೇಲೆ ಎತ್ತಿನಗಳು ಹೊಂಟಾರ್ರಿ ಹಿಂದೆ. ಇಲ್ಲಿ ಗೋಧಿ ಬೀಜ ಚೆಲ್ಲ ನೋಡ್ರಿ ಹಾಕೋದಿರ ಅಲ್ಲಿ ನೋಡ್ರಿ.
ಎತ್ತಿನ ಅಲ್ಲಿ ಮತ್ತೆ ಬಿತ್ಲಿಕತ್ತಾರೆ ಯಜಮಾನ್ರು. ಬೆಳ್ಳಕ್ಕಿಗಳು ನೋಡ್ರಿ ಎಷ್ಟ್ ಚಂದ ಮೈಲಿಕತ್ತಾವ. ಈಗ ನೋಡ್ರಿ ನಾನು ನಮ್ಮ ಗೌರಿಗೆ ತೊಗೊಂಡು ಹೋಗ್ಲಕ್ ಬಂದೀನಿ ರೀ. ಗೌರಿ ತೊಗೊಂಡು ನಡ್ದೀನಿ ರೀ ಮನೆಗೆ. ಟೈಮ್ 5 ಗಂಟೆ ಆಗ್ತಾವಂತ್ರಿ ಈಗ. ನಮ್ಮ subscriber ಬಂದಿರಲ್ರಿ, ಅವ್ರನ್ನೂ ಹೋದ್ರಿ ಈಗ. ಅವ್ರು ಹೋದ್ಮೇಲೆ ನಾ ಗೌರಿ ತೊಗೊಂಬರ್ಲಕ್ಕೆ ಬಂದೀನಿ ರೀ ನಾನು. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ನೋಡ್ರಿ ಹಾಲು ಹಿಂಡ್ಕತ್ತಾಳ್ರಿ. ಹಿಂಡು ಹಿಂಡು ಹಾವು ಹಿಂಡು ಹಿಂಡು ಹೋಗು, ಹಾವು ಹಿಂಡು ಹೋಗು, ಹಾವು ಹಿಂಡು ಬಾ ಹೋಗು, ಹಾವು ಹಿಂಡು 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 ಹಾವು ಹಿಂಡು ಹಿಂಡು ಹಾಂ ಹಿಂಡು ಹಿಂಡು ಹಿಂಡು. ನೋಡ್ರಿ ನಮ್ಮ subscriber ಬಂದಿರಲ್ರಿ, ಏನೇನು ತೊಗೊಂಬಂದಾರ, ಬಾಳಿಕೆ ತೊಗೊಂಬಂದಾರ್ರಿ, ಡ್ರೈ ಫ್ರೂಟ್ಸ ಮತ್ತು ಇದ್ರೊಳಗೆ ಏನೇನು ಅದಾವೇನ್ರಿ
ಸಬ್ಸ್ಕ್ರೈಬರ್ ಬಂದ್ರೆ
ಇಲ್ಲಿ ನೋಡ್ರಿ. ಡ್ರೈ ಫ್ರೂಟ್ಸ್ ತೊಗೊಂಬಂದಾರಿ, ಎಲ್ಲ ಮಿಕ್ಸ್ ಡ್ರೈ ಫ್ರೂಟ್ಸ್ ಅವ ನೋಡ್ರಿ. ಬಾದಾಮಿ ಏನೇನು ಪಿಸ್ತಾ ಅದೆಲ್ಲ ಮಿಕ್ಸ್ ರೀ.
ಈ ಕೈ ಕಟ್ಬೇಡ.
ಚಾಕ್ಲೇಟ್ ಅವೇನೋ ರೀ ನಿಂದ್ರ ಬೆಸ್ಟ್
ಇನ್ನ ಸಮ ಬಾಯ್.
ಚಾಕ್ಲೇಟ್ಸ್ ಅವೇನೋ ಅನ್ನಿಸ್ಲತ್ತಾರ ನನಗೆ. ಮತ್ತು ಎಲ್ಲ ಥರದ ಡ್ರೈ ಫ್ರೂಟ್ಸ್ ಅವ ನೋಡ್ರಿ ಇದ್ರಾಗ.
ಮೋತಿ.
ಪಿಸ್ತಾ ಮತ್ತು ಇವಕ್ಕೇನಂತಾರ ಗೊತ್ತಿಲ್ಲ ರೀ ನನಗಂತ, ಗೊತ್ತಿದ್ದಾರೆ ಕಮೆಂಟ್ ಮಾಡಿ ನೋಡ್ರಿ ಇವಕ್ಕೇನಂತಾರಂತೇಳಿ.
ಪಿಸ್ತಾ.
ನಿನ್ನೆ ದೇವ್ರಿಗೆ ಹೋಗಿ ಬರುವಾಗ ಇವ ಇದ್ರದ್ದು ಪ್ಯಾಕೆಟ್ ತರ್ತಾರಲ್ರಿ, ಏನಂತಾರಲ್ಲ ಇವಕ್ಕೆ, ಅಳ್ಳ ಪಳಾರ ತಿಂದು ಖಾಲಿ ಮಾಡಿದೇವ್ರಿ ಇವ. ಈ ವಿಡಿಯೋಸ್ ಹಾಕಿದ್ ನಾನು. ಇದ್ರಾಗ ಒಂದು ಕೈಯ ಕಟ್ಟಾಯ್ತ್ರಿ, ಸಮ್ಮು ಕಟ್ಕೊಂಡು ನಾನು. ಮತ್ತು ಕುಂಕುಮ ಭಂಡಾರ ಇವೆಲ್ಲ ತೊಗೊಂಡೇವಲ್ರಿ ನೋಡ್ರಿ ಅಲ್ರಿ ನೀವು ವಿಡಿಯೋಸ್ನಾಗ, ಅದೆಲ್ಲ ತೊಗೊಂಡೇವ್ರಿ. ನಾನು ಅಲ್ಲಿಂದ ಮತ್ತೇನು ತೊಗೊಂಬಂದಿನಿ ಅಂತಂದ್ರೆ ಇಲ್ಲೇ ನೋಡ್ರಿ, ಅಂದ್ರೆ ನಾವು ದೇವ್ರು ಇರ್ಲಿಲ್ಲ ರೀ, ನಮ್ಮ ತಂದೆ ಇರ್ಲಿಲ್ಲ ರೀ. ಫೋಟೋಸ್ಗಳು ಇದ್ದವು ರೀ ಆ ಮನೆಗೆ, ಅಲ್ಲಿ ನಾವು ಕಲ್ಲಂಗಡಿ ಹಾಕಿದ ಹೊಲ್ದಾಗ ಇದ್ದವು ರೀ ಫೋಟೋಗಳು. ಅಲ್ಲೆಲ್ಲ ಮತ್ತೆ ನೀರು ಹತ್ತಿ ಇದು ಆಗಿದ್ದವು ರೀ ನನ್ನ ಸಮ್ಮು ಡೆಲಿವರಿಗೆ ಬಂದಿರ್ಬೇಕಾದ್ರೆ. ಹಾಗಾಗಿ ಮತ್ತೀಗ ನಿನ್ನೆ ನಂತರ ಎರಡು ಫೋಟೋ ತಂದೀವಿ ನೋಡ್ರಿ. ಒಂದು ಮಲ್ಲಯ್ಯನ ಫೋಟೋ ತಂದೀವಿ ರೀ, ಮತ್ತೊಂದು ಲಕ್ಷ್ಮಿ ಫೋಟೋ ತಂದೀನಿ ರೀ. ಇವೆರಡು ಫೋಟೋ ತಂದೀನಿ ನೋಡ್ರಿ. ಇಟ್ಟ ಈ ರೀತಿ ಪೂಜೆ ಮಾಡೀನಿ ರೀ. ಹೂವು ಅಂತೂ ಆಗಿರ್ಲಿಲ್ಲ ರೀ, ಹೂವು ಅಂತ ಸಿಗಲಿಲ್ಲ. ಇಷ್ಟ ಪೂಜೆ ಮಾಡಿ ನೋಡ್ರಿ. ನಾವು ಮೈಲಾಪುರ್ಲಿಂದ ತಂದಿದ್ದಂತಂದ್ರೆ ಇವೆರಡು ಫೋಟೋ ಮತ್ತು ಹುಡುಗರಿಗೆ ತಿಲ್ಲಕ ಅದು ಇದು ತೊಗೊಂಡ ಭಂಡಾರ ಕುಂಕುಮ ಈ ಬತ್ತಿ ಇವೆಲ್ಲ ತೊಗೊಂಬಂದೀವಿ ನೋಡ್ರಿ ಅಲ್ಲಿಂದ ದೇವ್ರ ದರ್ಶನ ಮಾಡ್ಕೊಂಡ್ರಿ. ಇಲ್ಲಿ ನೋಡ್ರಿ ಫ್ಲಿಪ್ಕಾರ್ಟ್ಲಿಂದ ನಮಗೊಂದು ಪಾರ್ಸಲ್ ಬಂದದ್ರಿ. ಏನದ ಅಂತೇಳಿ ಈಗ ಓಪನ್ ಮಾಡಿ ತೋರಿಸ್ತೀನಿ ರೀ ಏನು ಬಂದದ ಅಂತ ಹೇಳಿ ಕಿಸಿಂದ್ರ, ಏನು ಆರ್ಡ್ರ್ ಮಾಡಿದೆವು ಅಂತ ಹೇಳಿ ಕಿಸಿಂದ್ರ, ಇಷ್ಟು ಸಣ್ಣ ಪ್ಯಾಕೆಟ್ನಾಗ ಏನು ಆರ್ಡ್ರ್ ಮಾಡಿದೆವು ಅಂತ ತೋರಿಸ್ತೀನಿ ರೀ. ನೋಡ್ರಿ ನಾನು ಏನು ತರಿಸಿದೆ ಅಂತಂದ್ರೆ ರೀ, ಟ್ರೈಫೋಡ್ದ ಇದು ಮುರ್ದೈತ್ರಿ ಇದು. ಅದಕ್ಕೆ ನಾನು ಹೇಳಿದ್ನಲ್ರಿ ವಿಡಿಯೋ ಮಾಡಕ್ಕೆ ಬರಲ್ಲ ಅಂತ, ಇದನ್ನು ತರಿಸಿದ್ವಿ ನೋಡ್ರಿ. ಇದು ನೋಡ್ರಿ, ಇದು ತರ್ಸೀನಿ ರೀ. ಇದು ಮುರ್ದು ಕೇಸಿಂದ್ರ ಫೋನ್ ಇಡ್ಲಕ್ಕೆ ಬರ್ಲಾಗೈತ್ರಿ ಸ್ಟ್ಯಾಂಡ್ನಾಗ. ಸ್ಟ್ಯಾಂಡ್ ಎಲ್ಲ ಚಲೋ ಅದ ರೀ, ಇದನ್ನು ಮುರ್ದೈತ್ರಿ. ನಮ್ಮ ಸಮೃದ್ಧಿ ಏನು ಮಾಡಿವ್ರಿ, ಒಕ್ಕಟ್ ಬಿಟ್ಟು ಅಲ್ರಿ ಅದು ಫೋನು ಇದು ಎರಡೂ ಒಮ್ಮೆ ಹೋಗ್ಬಿಟ್ಟಿವ್ರಿ. ಹಾಗಾಗಿ ಅವಾಗ ಏನು ಹೇಳ್ದ ತರ್ಸೋಲಕ್ಕಾಗಿರ್ಲಿಲ್ಲ ರೀ. ಇವತ್ತು ಬಂದದ ನೋಡ್ರಿ ಇದು.
ಫೋನ್ ಇಡೋದು ಸ್ಟ್ಯಾಂಡಿಗೆ ರೀ. ಇದ ಫಿಟ್ ಮಾಡ್ಬೇಕು ರೀ ಈ ಕಡೆ.